Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 12 ಗಂಟೆ ದಾಟಿದೆ ಮಧ್ಯಾಹ್ನ. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು ದಿನ ಆಯಿತು ನಾನು ಯಾವುದೇ ರೀತಿಯಾದ ವ್ಲಾಗ್ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ. ಮತ್ತು ವೀಡಿಯೋ ಕೂಡ ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಗ್ತಾ ಇದೆ ನನಗೆ. ಅಂದರೆ ನನಗೆ ಸ್ವಲ್ಪ ಚಾನಲೆಲ್ಲ ಇಶ್ಯೂಸ್ ಆಗಿತ್ತು, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ. ಈ ರೀತಿಯಾಗಿ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಒಂದು 4-5 ದಿನ ಆಗಿತ್ತು. ತೋಟಕ್ಕೂ ಎಲ್ಲ ಸರಿ ಬರಲಿಲ್ಲ ನಾನು, ಮತ್ತು ಮನೆಯಲ್ಲೇ ಮಲ್ಕೊಂಡಿದ್ದೆ, ರೆಸ್ಟ್ ಮಾಡ್ತಾ ಇದ್ದೆ. ಮಕ್ಕಳದ್ದು ಬೇರೆ ರಜೆ ಅಲ್ವಾ, ಈ ಸರ್ಕಾರದವ್ರು ಮಾಡುವ ಎಡವಟ್ಟು ನೋಡಿ ಅವರು ರಜೆ ಮುಂದೆ ಹಾಕ್ಬಿಟ್ಟಿದ್ದಾರೆ. <laughs> ಸೊ ನಮಗೆಲ್ಲ ಸ್ವಲ್ಪ ತಾಪತ್ರಯ, ಅಂದರೆ ನೋಡ್ಕೊಳ್ತಾ ಇರಬೇಕು, ಅವರೆಲ್ಲರೂ ನೋಡ್ಕೊಳ್ತಾ ಇರಬೇಕಲ್ಲ, ಹಾಗಾಗಿ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಹೀಗೆ ಹೇಳಿದ ತಕ್ಷಣ ಕೆಲವ್ರು ಕೇಳ್ಬೋದು, ನಿಮ್ಮ ಮಕ್ಕಳು ನಿಮಗೆ ಭಾರನ ಅಂತ. ಭಾರ ಅಂತ ಏನಲ್ಲ, 3-4 ಮಕ್ಕಳು ಇರೋದ್ರಿಂದ ಅವ್ರನ್ನ ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡಬೇಕು. ಎಲ್ಲಿಯಾದರೂ ಸ್ವಲ್ಪ ಏನಾದರೂ ಮಿಸ್ಟೇಕ್ ಮಾಡ್ಕೊಳ್ತಾರ ಏನ, ಕತ್ತಿ ಅದು ಇದೆಲ್ಲ ಇರುತ್ತೆ, ಮತ್ತು ನೀರೆಲ್ಲ ಇರುತ್ತೆ, ಮಣ್ಣಲ್ಲಿ ಆಟ ಆಡ್ತಾರೆ, ಬಿಸಿಲಲ್ಲಿ ಕುತ್ಕೊಳ್ತಾರೆ. ಸ್ವಲ್ಪ ಅವ್ರನ್ನ ನೋಡ್ಕೊಳ್ತಾ ಇರಬೇಕು, ಅವ್ರ ಬಗ್ಗೆ ಜಾಸ್ತಿ ಗಮನ ಕೊಡಬೇಕು. ಹಾಗಾಗಿ ಅಷ್ಟೇ ಸ್ವಲ್ಪ ಟೆನ್ಷನಲ್ಲಿ ಇರ್ತೀವಿ ಅಷ್ಟೇ. ಇವಾಗ ಮಧ್ಯಾಹ್ನ ತೋಟಕ್ಕೆ ಬಂದೆ ನಾನು. ಮತ್ತು ಇಲ್ಲಿ ತೋಟದಲ್ಲಿ ನಿನ್ನೆ ಬಂದೆ, ಸುಮಾರು ದಿನದ ನಂತರ ನಿನ್ನೆ ಬಂದೆ. ನಿನ್ನೆ ಸಿಕ್ಕಾಪಟ್ಟೆ ಅಂದರೆ ಅಡಿಕೆ ಎಲ್ಲ ಬೀಳುತ್ತಲ್ಲ ಇವಾಗ, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ನಾನು ನಿನ್ನೆಲ್ಲ ಏನೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಇನ್ನೊಂದು ವಿಶೇಷ ಅಂತ ಹೇಳಿದರೆ ದೀಪಾವಳಿ ಹತ್ರ ಬರ್ತಾ ಇದೆ, ಇನ್ನು 2 ದಿನ ಇರೋದು. ಮತ್ತು ನಿನ್ನೆ ಅತ್ತೆ, ಜೋಗುಬಾವ, ದೇವಾಂಶ್ ಬೆಂಗಳೂರಿಂದ ಬಂದಿದ್ದಾರೆ. ಮನೆಯಲ್ಲಿ ಖುಷಿನೋ ಖುಷಿ, ನಮಗೆ ಒಂದು 4 ದಿನಕ್ಕಿಂತ ಮುಂಚೆನೇ ಹಬ್ಬ ಸ್ಟಾರ್ಟ್ ಆಗಿಬಿಟ್ಟಿದೆ ಮನೆಯಲ್ಲಿ. ಅಷ್ಟು ಖುಷಿಯಲ್ಲಿದ್ದಾರೆ ಮಕ್ಕಳೆಲ್ಲರೂ. ಅವ್ರನ್ನ ನೋಡಿದಾಗ ನಮಗೂ ಕೂಡ ಖುಷಿ ಆಗುತ್ತೆ. ಮತ್ತು ತೋಟದಲ್ಲಿ ನಾನೊಂದು ಹಣ್ಣು ತೋರಿಸಬೇಕು ನಿಮಗೆ, ಹಾಗಾಗಿ ನಾನು ವಿಡಿಯೋ ಮಾಡ್ಕೊಳ್ತಾ ಇರೋದು ಇವಾಗ. ಇನ್ನು ಮನೆಗೆ ಹೋದ್ಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇಲ್ಲೊಂದು ಹಣ್ಣು ಇದೆ, ಅದನ್ನು ತೋರಿಸಬೇಕು. ಮತ್ತು ಇವತ್ತೊಂದು ಫುಲ್ ವ್ಲಾಗು ನಿಮಗೋಸ್ಕರ, ಎಲ್ಲರೂ ಎಂಜಾಯ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡುವ. ಈಗ ನೋಡಿ ಅಡಿಕೆ ಎಲ್ಲ ಬೀಳಲಿಕ್ಕೆ ಸ್ಟಾರ್ಟ್ ಆಗಿದೆ, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ, ಅಂದರೆ ತೋಟಕ್ಕೆ ಬರಲೇಬೇಕು ಪ್ರತಿದಿನ. ನಿನ್ನೆ ಬಂದಿದ್ದೆ ನಾನು, ನನಗೆ ಸ್ವಲ್ಪ ರಬ್ಬರ್ ಸ್ಕ್ರ್ಯಾಪ್ ಎಲ್ಲ ತೊಗೊಂಡು ಹೋಗೋದಿತ್ತು, ಹಾಗೆಯೇ ಅಡಿಕೆ ಎರ್ಕ್ಲಿಕ್ಕೆಲ್ಲ ಇತ್ತು, ಎಲ್ಲ ಮಾಡಿಕೊಂಡು ಮತ್ತೆ ಬೇಗ ಬೇಗ ಹೋದೆ. ಇವಾಗ ಮಧ್ಯಾಹ್ನ ಬೆಳಿಗ್ಗೆ, ಇವಾಗ ಮಧ್ಯಾಹ್ನ ಆಗಿದೆ 12 ಗಂಟೆ, ಬಟ್ ಬೆಳಿಗ್ಗೆ ನನಗೆ ಅನ್ನ ಎಲ್ಲ ಬೇಯ್ತಾ ಇದೆ. ಸೊ ಒಂದು ಪಲ್ಯ ಮಾಡಿದೆ ಸಿಂಪಲ್ಲಾಗಿ, ತರಕಾರಿ, ಹೀರೆಕಾಯಿ, ಅಲಸಂಡೆ ಎಲ್ಲ ಹಾಕಿಬಿಟ್ಟು ಒಂದು ಪಲ್ಯ ಮಾಡಿದೆ. ಸೊ ಹಾಗಾಗಿ ಅದೆಲ್ಲ ಕೆಲಸ ಮುಗಿಸ್ಬಿಟ್ಟು ಮತ್ತೆ ಇವಾಗ ನಾನು ತೋಟಕ್ಕೆ ಬಂದಿರುವಂಥದ್ದು. ನೋಡಿ ಇಲ್ಲಿ ಅಡಿಕೆ ಎರ್ಕೊಂಡು ಬರ್ತಾ ಇದ್ದೀನಿ. ಮಧ್ಯ ಮಧ್ಯದಲ್ಲಿ ಕೊಕ್ಕೋ ಕೂಡ ಇರುತ್ತೆ. ಅಂದರೆ ಏನಾಗ್ಬಿಡುತ್ತೆ ಅಂತ ಹೇಳಿದರೆ, ಇದು ಅಳಿಲು ಇದೆ ಅಲ್ಲ, ಅಳಿಲು ಬಂದು ತಿಂದ್ಬಿಡುತ್ತೆ. ಹಣ್ಣು ಸ್ವಲ್ಪ ಅದು ಬೆಳೆದಿದೆ ಅಂದ ತಕ್ಷಣ ಅಳಿಲು ಬಂದು ತಿಂದ್ಬಿಡುತ್ತೆ. ಹಾಗಾಗಿ ನಮ್ಗೆ ಸ್ವಲ್ಪ ಬೆಳೆದಿದೆ ಅನ್ನೋಷ್ಟೊತ್ತಿಗೆ ಅದನ್ನು ಕುಯ್ದು ಬಿಡಬೇಕು, ಇಲ್ಲಾಂದರೆ ತಿಂದಾಕ್ಬಿಡುತ್ತೆ, ವೇಸ್ಟ್ ಆಗಿಬಿಡುತ್ತೆ ಎಲ್ಲ. ಹಾಗಾಗಿ ಬೇಗ ಬೇಗ ಕುಯ್ತಾ ಇದ್ದೀನಿ. ಯಾವಾಗಲೂ ನಮ್ಮ ಮನೆಯವ್ರಿಗೆ ಬೈತಾ ಇದ್ದೆ ನಾನು, ಕಾಯಿನೆಲ್ಲ ಕುಯ್ದುಬಿಟ್ಟಿದ್ದೀರಾ ಅಂತ. ಬಟ್ ಇದು ಸ್ವಲ್ಪ ಏನೋ ಒಂಚೂರು ಬೆಳೆದಿದೆ ಅಷ್ಟೇ, ಇಲ್ಲಿ ಚೂರು ಕಲರ್ ಬಂದಿದೆ ನೋಡಿ, ಅದನ್ನು ನೋಡಿಬಿಟ್ಟು ನಾನು ಕುಯ್ದಿದ್ದು. ಏನೋ ಕಾಯಿ ಏನೋ ಅಂತ ಅನಿಸ್ತಾ ಇದೆ ನನಗೆ. ಈ ವಿಡಿಯೋ ನೋಡಿ ಅವ್ರು ನನಗೆ ಬೈಕೊಳ್ಬೋದು, ಯಾವಾಗಲೂ ನನಗೆ ಬೈತಾ ಇದ್ಲು ಇವಳು, ಇವಾಗ ಅವಳೇ ಕಾಯಿ ಕೊಯ್ದಿದ್ದಾಳೆ ಅಂತ ಹೇಳ್ಬೋದು. ಬಟ್ ಬನ್ನಿ, ಇನ್ನು ನಾನು ಇಲ್ಲಿ ಒಂದು ಹಣ್ಣಿದೆ, ನಿಮ್ಗೆ ಅದನ್ನು ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಗಿಡ ನಿಮ್ಗೆಲ್ರಿಗೂ ಕೆಲವ್ರಿಗೆ ಗೊತ್ತಿರ್ಬೋದು, ಹಳ್ಳಿ ಸೈಡಿನವರಿಗೆಲ್ಲ. ಅದು ಎಲೆ ಎಲ್ಲ ಇವಾಗ ಚಿಕ್ಕ ಚಿಕ್ಕದಾಗ್ಬಿಟ್ಟಿದೆ, ನಾವು ಕಡ್ದ್ಬಿಟ್ಟಿದ್ದೀವಿ. ಹಾಗಾಗಿ ಇದ್ರ ಹಣ್ಣು ಇದು ಮಾಪಳ ಹುಳಿ ಅಂತ ಹೇಳಿ ಹೇಳ್ತಾರೆ ಇಲ್ಲಿ ನಮ್ಮ ಕಡೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ನೋಡಿ ಮಾಪಳ ಹುಳಿ ಅಂತ. ಇಲ್ಲಿ ಸತ್ಯನಾರಾಯಣ ಪೂಜೆಗೆಲ್ಲ ಈ ಕಡೆ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರಂತೆ. ಅದು ಸುಮಾರು ದಿನದಿಂದ ಹಣ್ಣಾಗಿತ್ತು, ಬಟ್ ನಮ್ಮ ಮನೆಯವರು ಅಮ್ಮ ಬರಲಿ, ಅಮ್ಮ ಬಂದ ಮೇಲೇ ಕೊಯ್ಯೋದು ಅದನ್ನು, ಅಲ್ಲಿ ತನಕ ಕೊಯ್ಯೋ ಹಂಗಿಲ್ಲ. ಅಮ್ಮಂಗೆ ತುಂಬ ಇಷ್ಟ ಮಾಪಳ ಹುಳಿ. ತಮ್ಮ ಅಣ್ಣ ಎಲ್ಲ ಅಮ್ಮ ಎಲ್ಲ ಬರ್ತಾರಲ್ಲ, ಆವಾಗ ಕೊಯ್ಯೋಣ, ಮನೇಲಿ ಎಲ್ಲರೂ ಇರ್ತಾರಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಬಿಟ್ಟಿದ್ವಿ. ಇವಾಗ ನೋಡಿದರೆ ನಮ್ಮ ಮನೆಯವರೇ ಇಲ್ಲ ಇಲ್ಲಿ, ಅವರು ಕೊಯ್ಕೊಡೋಗಿದ್ದಾರೆ ಕೆಲಸದ ಸಲುವಾಗಿ. ಹಾಗಾಗಿ ಇವಾಗ ನಾನು ಇದನ್ನು ಕುಯ್ಕೊಂಡು ತಗೊಂಡು ಹೋಗ್ತೀನಿ, ಕುಯ್ದು ತೊಗೊಂಡು ಹೋಗ್ತೀನಿ ಮನೆಗೆ. ಅತ್ತೆ ಹತ್ರ ಹೇಳಿದ್ದೀನಿ ಬೆಳಿಗ್ಗೆ ಒಂದು ಮಾಪಳ ಹುಳಿ ಹಾಗೆ ಇದೆ ಬಿಟ್ಟಿದ್ದೀವಿ ನಿಮಗೋಸ್ಕರ, ನೀವು ಬಂದಮೇಲೆ ಕುಯ್ಯೋದು ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ಕುಯ್ದು ತೊಗೊಂಡು ಹೋಗಬೇಕು. ಆ್ಯಕ್ಚುಲಿ ನಾನು ಬಂದಿದ್ದೆ ಇದನ್ನು ಕುಯ್ಲಿಕ್ಕೋಸ್ಕರ ಅಂತ ಹೇಳಿ, ಯಾಕೆಂದರೆ ನಿನ್ನೆ ಬಂದು ನಾನು ಅಡಿಕೆ ಎಲ್ಲ ತೊಗೊಂಡು ಹೋಗಿದ್ದೀನಿ. ಸ್ವಲ್ಪ ಕೊಕ್ಕೋ ಎಲ್ಲ ಇತ್ತು, ಎಲ್ಲ ಕುಯ್ದು ತೊಗೊಂಡು ಹೋಗಿದ್ದೀನಿ. ಇವತ್ತು ಬರಬೇಕಂತ ಏನಿರಲಿಲ್ಲ, 2 ದಿನಕ್ಕೊಂದ್ಸಲ ಬಂದರೆ ಸಾಕಾಗುತ್ತೆ. ಬಟ್ ಇದನ್ನು ಕುಯ್ಬೇಕು ಅಂತಲೇ ನಾನು ಇವತ್ತು ಬಂದಿದ್ದು. ಮತ್ತು ಜೋಗುಬಾವ ಎಲ್ಲ ಬೆಂಗಳೂರಿಗೆ ಏನಾದರೂ ಹೋದರೆ, ಅವ್ರು ಯಾವಾಗ ಹೋಗ್ತಾರಂತ ಗೊತ್ತಿಲ್ಲ, ರಜೆ ಮಾಡಿದಾರಾ ತುಂಬ ದಿನ ಏನಂತ ಗೊತ್ತಿಲ್ಲ. ಸೊ ಅವರು ಎಲ್ಲಾದರೂ ಹೋದರೆ ಮತ್ತೆ ಮಿಸ್ ಆಗುತ್ತಲ್ಲ ಕೊಡೋದು. ಹಾಗಾಗಿ ಇವತ್ತು ತೊಗೊಂಡೋಗಿ ಕುಯ್ದರೆ ಮಕ್ಕಳು ಎಲ್ಲರೂ ಬೇಕಾದವರು ತಿಂತಾರೆ. ಹಾಗೆ ಹಾಗೆ ಇದು ನೀವು ನೋಡ್ತಿರ್ಬೋದು, ರ್ಯಾಂಬುಟನ್ ಗಿಡ. ಲಾಸ್ಟ್ ಟೈಮು 600 ರೂಪಾಯಿ ಕೊಟ್ಟು ತಂದಿದ್ವಿ ನಾವು. ಅದು ಏನೋ ಆಗ್ಬಿಟ್ಟಿತ್ತು, ಇದು ಎಲೆ ಎಲ್ಲ ಒಣಗೋಗ್ಬಿಟ್ಟಿತ್ತು. ನಮ್ಮ ಮನೆಯವರು ಭಯಪಟ್ಬಿಟ್ಟಿದ್ರು, ಅಷ್ಟು ದುಡ್ಡು ಕೊಟ್ಟು ತಂದಿದೆ, ದುಡ್ಡು ಪ್ರಶ್ನೆ ಅಲ್ಲ, ಮತ್ತು ಗಿಡ ಚೆನ್ನಾಗಿ ಬಂದಿಲ್ಲ ಅಂದರೆ ಸ್ವಲ್ಪ ಟೆನ್ಷನ್ ಆಗುತ್ತೆ ನಮಗೆ. ಏನಾದರೂ ಒಂದು ತಂದು ನೆಟ್ಟಿದ್ದೀವಿ ಅಂದರೆ ಅದು ಚೆನ್ನಾಗಿ ಬರಬೇಕು, ಇಲ್ಲಾಂದರೆ ಒಂಥರ ಬೇಜಾರಾಗ್ಬಿಡುತ್ತೆ. ಸೊ ಇವಾಗ ಸ್ವಲ್ಪ ಸ್ವಲ್ಪ ಚಿಗುರು ಬರ್ತಾ ಇದೆ, ಇನ್ನು ನೋಡಬೇಕು ಏನೆಲ್ಲ ಆಗುತ್ತಂತ. ಅಂದರೆ ಮಳೆ ಎಲ್ಲ ಜಾಸ್ತಿ ಇತ್ತಲ್ಲ, ಹಾಗಾಗಿ ಬೆಳೆಗಳು ಕೂಡ ಹಾಗೆ ಯಾವುದು ಸರಿಯಾಗಿ ಬರಲ್ಲ. ಒಂದು ಸ್ವಲ್ಪ ದಿನ ಮಳೆ ಕಂಟಿನ್ಯೂ ಮಳೆ ಆದರೆ ಸ್ವಲ್ಪ ದಿನ ಕಂಟಿನ್ಯೂ ಬಿಸಿಲಿರುತ್ತೆ. ಹಾಗಾಗಿ ಮೋಡ ಇವಾಗ ನೋಡಿ ತುಂಬ ಸಿಕ್ಕಾಪಟ್ಟೆ ಮೋಡ ಇದೆ, ಹಾಗಾಗಿ ಯಾವುದು ಒಂದು ಕರೆಕ್ಟ್ ಆಗಲ್ಲ. ಹಾಗಾಗಿ ಸ್ವಲ್ಪ ಟೆನ್ಷನ್ ಆಗುತ್ತೆ ಅಷ್ಟೇ. ಯಾವ ಕೆಲಸನೂ ಕೂಡ ಇಷ್ಟು ದಿನ ಕರೆಕ್ಟಾಗಿ ಆಗಿರಲಿಲ್ಲ ನಮಗೆ. ಇನ್ನು ಇವಾಗ ನೋಡಬೇಕು. ಹಾಗೆ ಸ್ವಲ್ಪ ಅಡಿಕೆಲ್ಲ ಹೆರ್ಕಿ ಮತ್ತೆ ಬೇಗ ಬೇಗ ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಕೂಡ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ತುಂಬ ಖುಷಿಯಾಗಿರುತ್ತೆ, ಎಂಜಾಯ್ ಮಾಡ್ಬೋದು ಎಲ್ಲರೂ, ಮಕ್ಕಳೆಲ್ಲ ಇದ್ದಾರಲ್ಲ ಹಾಗಾಗಿ. ಸೊ ಹೋಗುವ ಬನ್ನಿ, ಬೇಗ ಬೇಗ ಕೆಲಸ ಮುಗಿಸಿ ಹೋಗುವ. ಹಾಗೆ ಇದು ಕಾಳುಮೆಣಸು ನೋಡಿ, ಹಸಿಯಲ್ಲೇ ಎಲ್ಲ ಬೀಳ್ತಾ ಇದೆ. ಇವಾಗ ಈ ಸತಿ ಸರಿಯಾಗಿ ಬೆಳೆ ಕೂಡ ಆಗಿರಲಿಲ್ಲ.
ಅಂದರೆ ಇಲ್ಲ, ನೀವು ನೋಡ್ತಿರ್ಬೋದು ಬಳ್ಳಿಯಲ್ಲಿ ಕಾಣ್ತಾನೆ ಇಲ್ಲ, ಎಲ್ಲೋ ಸ್ವಲ್ಪ ಅಲ್ಪ ಸ್ವಲ್ಪ ಇದೆ, ಅದು ಕೂಡ ಹೀಗೆ ಬಿದ್ದೋದ್ರೆ ಎಂತ ಮಾಡೋದಂತ ಗೊತ್ತಿಲ್ಲ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಥರ ಎಳ್ತಿರುವಾಗಲೇ ಬಿದ್ದೋಗುತ್ತೆ. ಇಲ್ಲೆಲ್ಲ ತುಂಬ ಬಿದ್ದಿದೆ, ಇಲ್ಲೆಲ್ಲ ನೋಡಿ ಇದು ಅದೆಲ್ಲ ವೇಸ್ಟ್, ಇನ್ನೇನು ಮಾಡೋಕ್ಕಾಗಲ್ಲ. ಅದು ನಾವು ಒಣಗಿಸಿದ್ರು ಕೂಡ ವೆಯ್ಟ್ ಏನಿರಲ್ಲ ಅದರಲ್ಲಿ. ಹಾಗೆ ಎಷ್ಟು ನಷ್ಟ ನೋಡಿ ರೈತರಿಗೆಲ್ಲ. ಹಾಗೆ ಇದು ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ತುಂಬ ಚಂದ ಕಟ್ತಾರೆ ಹಾಳೆಯಲ್ಲಿ, ನನಗೆ ಹಾಗೆಲ್ಲ ಕಟ್ಲಿಕ್ಕೆ ಬರಲ್ಲ. ಮತ್ತು ಇಲ್ಲಿ ಇದು ಸಿಲೋನ್ ಅಡಿಕೆ ಮೊನ್ನೆನೇ ತೆಗೆದಿಟ್ಟು ಸ್ವಲ್ಪ ಸ್ವಲ್ಪ ಬಿದ್ದಿದ್ದೆಲ್ಲ ಒಟ್ಟು ಮಾಡಿ ಇಟ್ಕೊಳ್ಳೋದು. ಇಲ್ಲಿ ನೀವು ನೋಡ್ಬೋದು, ಅದು ಬೇಗ ಕುಯ್ದು ಬಿಟ್ಟರೆ ಕಾಯೆಲ್ಲ ಇರುತ್ತಲ್ಲ, ಚಿಗುರು ಎಳ್ತಲ್ಲ, ಅದೆಲ್ಲ ಟೊಳ್ಳಾಗ್ಬಿಡುತ್ತೆ, ಅಂದರೆ ವೆಯ್ಟಿಗೆ ಬರಲ್ಲ ಅದು. ಹಾಗಾಗಿ ಅದು ಹಾಗೆ ಬಿಟ್ಬಿಟ್ಟಿದ್ದೆ ನಾನು, ಕುಯ್ಯೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಹತ್ರ. ಹಾಗೆ ಬಂದಾಗೆಲ್ಲ ಸ್ವಲ್ಪ ಸ್ವಲ್ಪನೇ ಒಟ್ಟು ಮಾಡಿ ಇಟ್ಕೊಳ್ತಾ ಇದ್ದೆ. ಸೊ ಇವಾಗ ಅದನ್ನು ತೊಗೊಂಡು ಹೋಗಬೇಕು. ನಿನ್ನೆ ಏನೋ ತೊಗೊಂಡು ಹೋಗ್ಲಿಕ್ಕೆ ಆಗಲಿಲ್ಲ ನನಗೆ. ಇದು ಹೀಗೆ ಆಗಬೇಕು, ಇದು ಏನೋ ಏಸಿಗೆ ಏಸಿಗೆ ಅನಿಸುತ್ತೆ ನೋಡುವಾಗ, ಬಟ್ ಅದು ನೀರಲ್ಲಿ ಚೆನ್ನಾಗಿ ತೊಳೆದ್ರೆ ಕ್ಲೀನ್ ಆಗುತ್ತೆ. ಆಮೇಲೆ ಬಿಸಿಲಿದ್ದರೆ ಬಿಸಿಲಲ್ಲಿ ಒಣಗಿಸ್ಬೋದು, ಇಲ್ಲಾಂದರೆ ಒಲೆ ಇದೆಯಲ್ಲ, ಒಲೆ ಅಡಿಗಡೆ ಇಟ್ಟರೆ ಚೆನ್ನಾಗಿ ಒಣಗುತ್ತೆ. ನೋಡಿ ಒಂದೊಂದು ಇನ್ನೂ ಬಾಕಿ ಇದೆ ಬೀಳಲಿಕ್ಕೆ, ಅದೆಲ್ಲ ನೋಡ್ತಾ ಇದ್ದೀನಿ ಎಲ್ಲೆಲ್ಲ ಇದೆ ಅಂತ. ಇದನ್ನು ಕೂಡ ತೊಗೊಂಡು ಹೋಗುವ ಇವತ್ತು. ಹಾಗೆ ಎಲ್ಲ ಒಮ್ಮೆಗೆ ಕೆಲಸ ಮುಗಿಯುತ್ತಲ್ಲ ಅಂತ ಹೇಳ್ಬಿಟ್ಟು ಬಂದಿರೋದು. ಹಾಗೆ ಇಲ್ಲಿ ಬಿದ್ದಿದ್ದನ್ನೆಲ್ಲ ನಾನು ಹೆರ್ಕಿ ಒತ್ತು ಮಾಡಿ ಇಟ್ಕೊಂಡಿದ್ದೆ. ಮತ್ತು ಇಲ್ಲಿ ಕೀಲೆ ಅದು ಬಾಕಿಯಾಗಿತ್ತು ಮರದಲ್ಲಿಯೇ, ಸೀಲನಡಿಕೆ ಮರದಲ್ಲಿ. ಹಾಗೆ ಅದನ್ನು ಕೂಡ ಅದರಲ್ಲಿ ಒಂದು ಎರಡು ಹಾಗೆ ಸ್ವಲ್ಪ ಇತ್ತು, ಅದನ್ನು ಕೂಡ ಕೊಯ್ದು ಬಿಡುವ ಅಂತ ಹೇಳಿ ಹಾಗೆ ಇಲ್ಲಿ ಕುಯ್ತಾ ಇದ್ದೀನಿ. ನೋಡಿ ಇನ್ನೊಂದು ವಿಷಯ ತೋರಿಸ್ತೀನಿ ನಿಮಗೆ. ಇಲ್ಲಿ ಇವಾಗ ಅಡಿಕೆ ಎಲ್ಲ ಬಿದ್ದಿರುತ್ತೆ, ಗೊತ್ತಾಗಲ್ಲ. ಇದು ನನಗೆ ಸ್ಟಾರ್ಟಿಂಗೆಲ್ಲ ಗೊತ್ತಾಗ್ತಿರ್ಲಿಲ್ಲ, ನಮ್ಮ ಮನೆಯವರು ಹೇಳ್ಕೊಟ್ರು, ಅದಾದಮೇಲೆ ಗೊತ್ತಾಗುತ್ತೆ. ನೋಡಿ ಮೇಲೆ ಫಸ್ಟು ಅಡಿಕೆ ಎಲ್ಲಿ ಮರದಲ್ಲಿ ಹಣ್ಣಾಗಿದೆ ಅಂತ ನೋಡಬೇಕು. ಆಮೇಲೆ ಅದರ ಬುಡದಲ್ಲಿ ಹೀಗೆ ಬಂದು ನೋಡಿದಾಗ ನಮಗೆ ಜಸ್ಟ್ ಕಾಣಲ್ಲ. ಬಟ್ ಇವಾಗ ಹೀಗೆ ನೋಡಿ ಕಾಡು ಸ್ವಲ್ಪ ಕಡ್ಕೊಂಡು ಹೀಗೆ ನೋಡಿದರೆ ನೋಡಿ ಇಲ್ಲಿ ಅಡಿಕೆ ಬಿದ್ದಿದೆ. ಜಸ್ಟ್ ಒಂದು ಅಂದಾಜಿಗೆ ನಾವು ಹೀಗೆ ಕಡಿತಾ ಹೋದರೆ ಸಿಗುತ್ತೆ ಅಡಿಕೆ. ಸುಲಭದಲ್ಲಿ ಯಾವುದು ಕೂಡ ಸಿಗುವುದಿಲ್ಲ, ನಾವು ಕಷ್ಟಪಡಬೇಕು, ಕಷ್ಟಪಟ್ಟರೆ ಮಾತ್ರ. ಎಲ್ಲಿ ಯಾವ ಮರದಲ್ಲಿ ಅಡಿಕೆ ಹಣ್ಣಾಗಿದೆ ಅದು ಆ ಮರದ ಬುಡದಲ್ಲಿ ಸ್ವಲ್ಪ ಇವಾಗ ಹೀಗೆ ಕಾಡೆಲ್ಲ ಕಡ್ಕೊಳ್ತಾ ಬಂದರೆ ಈಸಿಯಾಗಿ ನೆಕ್ಸ್ಟ್ ದಿನ ಕೂಡ ನಮಗೆ ಸಿಗುತ್ತೆ. ಹಾಗೆ ನೋಡಿ ಇವಾಗ ಹೀಗೆ ಅಡಿಕೆ ಹೆರ್ಕೊಳ್ತಾ ಸೀದಾ ಮುಂದೆ ಹೋಗೋದು ಮಾತ್ರ ಅಲ್ಲ, ನಮಗೆ ಸ್ವಲ್ಪ ಕೆಲವು ಫ್ರೆಂಡ್ಸ್ಗಳು ಕೂಡ ಸಿಗ್ತಾರೆ. ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕಾಲಲ್ಲಿ ಕಚ್ಚಿಕೊಂಡಿದ್ದು ಕುಂಬಳು ಅಂತೀವಿ ನಾವು, ಜಿಗಣೆ ಅಂತಾರಲ್ಲ ಕೆಲವರು. ನೋಡಿ ಯಾವ ಥರ ಕಚ್ಕೊಂಡಿದೆ ಅಂತ, ಬಿಡಲ್ಲ ಅದು. ನೋಡಿ ಕತ್ತಿಲಿ <laughs> ಮಧ್ಯೆ ಮಧ್ಯದಲ್ಲಿ ಇವರುಗಳು ಕೂಡ ಸಿಗ್ತಾರೆ ಕೆಲವರು. ನನಗಂತೂ ತುಂಬ ಭಯ ಕೈಯಲ್ಲೆಲ್ಲ ತೆಗಿಯೋಕ್ಕೆ. ನನಗೇನೋ ಇದೊಂದು ನೋಡಿದರೆ ಆಗೋದೇ ಇಲ್ಲ ನನಗೆ. ನಮ್ಮ ಮನೆಯವರಿದ್ದಾಗ ಅವರೇ ತೆಗೆದ್ಬಿಡ್ತಾರೆ. ನಾನು ಹೀಗೀಗ ಇಲ್ಲ 5 ನಿಮಿಷ ಇಲ್ಲಿ ನಿಂತ್ಕೊಂಡು ಮಾತಾಡಿದರೆ ಇವಾಗ ನನ್ನ ಕಾಲು ತುಂಬ ಹತ್ತು ಬಿಡ್ತವೆ. ಹಾಗೆ ಇದನ್ನೆಲ್ಲ ದಾಟಿಕೊಂಡು ಮುಂದೆ ಹೋಗುದು, ಎಂತ ಮಾಡೋದಲ್ಲ, ಜೀವನ ಹಾಗೆ ಇರುವಾಗ ನಾವೆಲ್ಲ ನೋಡಿಕೊಂಡು ಮುಂದೆ ಹೋಗಬೇಕು. ಅದು ನೋಡಿ ಎಷ್ಟು ಬೇಗ ಇಲ್ಲಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಇವಾಗ ನನ್ನ ಕೈ ಇದೆಯಲ್ಲ ಇಲ್ಲಿ, ಅಲ್ಲಿಗೆ ಹತ್ತಲಿಕ್ಕೆ ಇವಾಗ ಬರ್ತಾ ಇರೋದು. ಹಾಗೆ <laughs> ಇದಕ್ಕೊಂದು ವ್ಯವಸ್ಥೆ ಮಾಡಿ ಮತ್ತೆ ಮುಂದೆ ಹೋಗುವ. ನೋಡಿ, ಒಂದು ಕೆಲಸ ಆಯಿತು. ಒಂದು ಅರ್ಧ ಬಕೆಟ್ ಅಡಿಕೆ ಸಿಕ್ಕಿದೆ, ಒಂದು ಮಾಪಳು ಹುಳಿ ತಗೊಂಡೆ, ಮತ್ತು ಸೀಲನ್ ಅಡಿಕೆ. ಇದನ್ನು ಇಲ್ಲೇ ಇತ್ತು ಸುಮಾರು ದಿನ ಆಯಿತು. ಇವತ್ತು ತೊಗೊಂಡು ಹೋಗಬೇಕು, ತೊಳೆದ್ಬಿಟ್ಟು ಚೆನ್ನಾಗಿ ಮತ್ತೆ ಒಣಗಲಿಕ್ಕೆ ಹಾಕಬೇಕು. ಸೊ ತೋಟದಲ್ಲಿ ಕೆಲಸ ಆಯಿತು, ಇನ್ನು ಹೊರಡುದು ಮನೆಗೆ. ಮನೆಗೆ ಹೋಗಿ ಮತ್ತೆ ವೀಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ತುಂಬ ಮಜಾ ಇರುತ್ತೆ ಆಯಿತಾ, ಯಾರು ಕೂಡ ವೀಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಚೆನ್ನಾಗಿ ಎಂಜಾಯ್ ಮಾಡಿ ವೀಡಿಯೋವನ್ನು ನೋಡಿ ಅಂತ ಹೇಳ್ತಾ ಮತ್ತೆ ವೀಡಿಯೋವನ್ನು ಮುಂದುವರಿಸೋ ಬನ್ನಿ. ಹಾಗೆ ನೋಡಿ, ತೋಟದಿಂದ ಸೀದಾ ಮನೆಗೆ ಬಂದೆ. ಮಾಪ್ಳುಳಿ ತಂದು ಎದುರುಗಡೆ ಇಟ್ಟೆ, ಅತ್ತೆ ಜೊತೆಗೆ ಹೇಳಿದೆ, ನೋಡಿ ಮಾಪ್ಳುಳಿ ತಂದಿಟ್ಟಿದ್ದೀನಿ ತಿನ್ನಿ ಅಂತ ಹೇಳಿ. ಅವರಿಗೆ ತುಂಬ ಇಷ್ಟ, ಅವರೇ ನೆಟ್ಟಿರುವಂಥ ಗಿಡ ಅದು. ಹಾಗೆ ಅವರೆಲ್ಲ ಮುಂಚೆಲ್ಲ ತಿಂತ ಇದ್ರು, ಇವಾಗ ಬೆಂಗಳೂರಿಗೆ ಹೋಗಿದ್ದಾರಲ್ಲ, ಹಾಗಾಗಿ ಸ್ವಲ್ಪ ಎಲ್ಲ ಮಿಸ್ ಮಾಡ್ಕೊಳ್ತಾರೆ. ಬಂದಾಗ ಏನಿರುತ್ತೆ ಎಲ್ಲವನ್ನು ನಾವು ಅತ್ತೆ ಜೊತೆ ಶೇರ್ ಮಾಡ್ಕೊಳ್ತೀವಿ. ಹಾಗೆ ಮತ್ತು ದೇವಾಂಶ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ನಾಚ್ಕೊಂಡು ಓಡ್ತಾನೇ ಇದ್ದಾನೆ, ಅವನು ಹತ್ರನೇ ಬರ್ತಾ ಇಲ್ಲ. ಹಾಗೆ ನಮ್ಮ ಅತ್ತೆ ಸುಮಾರು ಟೈಮ್ ಆದ ಮೇಲೆ ಅತ್ತೆನ ಮತ್ತೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಹೇಗಾಗಿದ್ದಾರೆ ಅಂತ ಹೇಳಿ ಹೇಳಿ. ಹಾಗೆಯೇ ಇಲ್ಲಿ ಜತ್ತುಗೆ ಹಲ್ಲು ಏನೋ ಅಲ್ಗಾಡ್ತಿತ್ತಂತೆ, ಹಾಗೆ ಹಲ್ಲನ್ನು ತೆಗಿಬೇಕು ಅಂತ ಹೇಳಿಬಿಟ್ಟು ನಮ್ಮ ಅತ್ತೆ ಸ್ವಲ್ಪ ಟ್ರೈ ಮಾಡ್ತಾ ಇದ್ದಾರೆ. ಅಂದರೆ ಅದು ಕೆಳಗಡೆ ನಿಜ ವಾಪಸ್ ಬಲ್ಜಿಯಾಗಿ ಬಂದಿದೆ, ಇನ್ನು ಅಡಿಗಡೆಯಿಂದ ಮತ್ತೆ ಹಲ್ಲು ಬಂದರೆ ಕಷ್ಟ ಆಗುತ್ತೆ. ಬೆನಿಷನಿಗೆ ಒಂದು ಟೈಮಲ್ಲಿ ಹಾಗೆ ಆಗಿಬಿಟ್ಟಿತ್ತು. ಮತ್ತು ಡಾಕ್ಟ್ರ್ ಹತ್ರನೇ ಹೋಗಿ ಹಲ್ಲು ತೆಗೆಸಿ ಬಂದಿದ್ದು. ಆಲ್ರೆಡಿ ಅವಳಿಗೆ ಕೂಡ ಇವಾಗ ಅತ್ತೆ ಹಲ್ಲು ತೆಗೆದಿದ್ದಾರೆ. ನೆಕ್ಸ್ಟ್ ನೋಡ್ತಾ ಇರೋದು ಅದು ಜತ್ತುನ, ಅವನಿಗೂ ತೆಗಿಬೋದಾ ಅಂತ. ಹಾಗೆ ಇಲ್ಲಿ ಮತ್ತೆ ಮಾವ ನೆಕ್ಸ್ಟ್ ದೀಪಾವಳಿ ಹಬ್ಬಕ್ಕೆ ಬೇಕಾಗಿರುವಂತಹ ತಯಾರಿಯನ್ನು ಇಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಅದು ದೀಪಾವಳಿಗೆ ಅದು ಬಲೇಂದ್ರ ಮರ ಹಾಕ್ತಾರಲ್ಲ, ಆ ಮರದ ತಲೆಗೆ ಒಂದು ಕಿರೀಟ ಥರ ಏನೋ ಇರುತ್ತೆ, ಅದಕ್ಕೆ ಏನೋ ಒಂದು ಹೆಸರು ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅದು. ಅದನ್ನು ಹೊಸದಾಗಿ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ದೇವಾಂಶಿಗೆ ಖುಷಿನೋ ಖುಷಿ, ಅವನ ಖುಷಿ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಖುಷಿಯಲ್ಲಿದ್ದಾನೆ ಅವನು. ಮತ್ತು ಇಲ್ಲಿ ಜೋಗು ಬಾವ ಅವರಿಗೂ ಕೂಡ ಖುಷಿನೇ ಇದು ಮಾಪ್ಳು ಹುಳಿ ಎಲ್ಲ ಅಂತಂದರೆ. ಅವ್ರು ಚಿಕ್ಕ ವಯಸ್ಸಿನಲ್ಲಿ ಅವರೆಲ್ಲರೂ ತಿಂದು ಬಿಟ್ಟಿರುವಂಥದ್ದಲ್ಲ ಇದು ಎಲ್ಲ. ನಮಗೆ ಇವಾಗಿಲ್ಲ ಇದೆಲ್ಲ ಹೊಸದಾಗಿ ಕಾಣುತ್ತೆ, ಅವರಿಗೆ ಏನೆಲ್ಲ ಮಾಮೂಲಿ ಅದೆಲ್ಲ. ಹಾಗೆ ಯಾವಾಗಲಾದ್ರೂ ಬಂದಾಗ ಅಪರೂಪಕ್ಕೆ ಸಿಗುವಂಥದ್ದಲ್ಲ, ಹಾಗಾಗಿ ಇವಾಗ ಕಟ್ ಮಾಡ್ತಾ ಇದ್ದಾರೆ. ನನಗೂ ಖುಷಿ ಆಯಿತು, ಒಂದು ತಂದಿಟ್ಟ ತಕ್ಷಣ ಯಾರೋ ಒಬ್ಬರು ಕುಯ್ದು ಕಟ್ ಮಾಡಿ ಎಲ್ಲ ಹಂಚುತ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂಥರ ಖುಷಿ ಆಗುತ್ತಲ್ಲ. ಹಾಗೆ ಇಲ್ಲಿ ಚಿಂಟುನ ಕತೆ ಬೇರೆ ಏನೋ, ಅವನು ಹೇಳಿದ್ದೇ ಕೇಳಲ್ಲ. ಮತ್ತು ಮಕ್ಕಳು ಇವಾಗ ಎಲ್ಲರೂ ಒಟ್ಟಾಗಿದ್ದಾರಲ್ಲ, ಅವರಿಗೆ ಒಂಥರ ಏನೋ ಒಂಥರ ಮಜಾ. ಹಬ್ಬ ಹಬ್ಬ ಅಂದರೆ 3 ದಿನಕ್ಕಿಂತ ಮುಂಚೆನೇ ಸ್ಟಾರ್ಟ್ ಆಗಿಬಿಟ್ಟಿದೆ ಅವರಿಗೆಲ್ರಿಗೂ ಹಬ್ಬ. ಚಿಕ್ಕ ಬಂದಿದ್ದಾರೆ, ತಮ್ಮ ಬಂದಿದ್ದಾನೆ, ಮತ್ತು ಎಲ್ಲದಕ್ಕಿಂತ ಜಾಸ್ತಿಯಾಗಿ ಬೆಂಗಳೂರಿಂದ ಅವ್ವ ಬಂದಿದ್ದಾರೆ. ಅವ್ವ ಅಂದರೆ ನಾವು ಅಜ್ಜಿಗೆ ಅವ್ವ ಅಂತ ಹೇಳ್ತೀವಿ ನಮ್ಮ ಕಡೆ. ಹಾಗೆ ಅವರು ಇವು ಏನು ಸ್ಟೋರಿಗಳ ಹೇಳೋದಂತೆ. ಜನ್ಯಂದಂತೂ ತುಂಬಾ ಸ್ಟೋರಿ ಇತ್ತು ಅತ್ತೆ ಜೊತೆ ಹೇಳೋಕ್ಕೆ. ಎಲ್ಲ ಸುಮಾರು ಹೇಳಿ ಮುಗಿಸಿದಾಳೆ, ಇನ್ನೂ ಕೆಲವೆಲ್ಲ ಬಾಕಿ ಇರ್ಬೋದು ಸ್ಟೋರಿನ. ಹಾಗೆ ಕೆಲವರು ಅಂಗಳದಲ್ಲಿ ಸೈಕಲ್ ಆಟ ಆಡೋದು, ಹಾಗೆಯೇ ಚೂರು ಮೆಹಂದಿ ಎಲ್ಲ ಇಟ್ಕೊಂಡಿದ್ರು. ಹಾಗಾಗಿ ಅದನ್ನು ಕೂಡ ತೋರಿಸ್ತಾ ಇದ್ಲು ಜನ್ಯ. ಅದು ಫಾಸ್ಟ್ ಮೆಹಂದಿ ಅನಿಸುತ್ತೆ, ಹಾಗೆ ಅದನ್ನು ತೋರಿಸ್ತಾ ಇದ್ಲು ನನ್ನ ಜೊತೆ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ಅದು ಮಾಪ್ಲು ಹುಳಿ ಕುಯ್ದುಬಿಟ್ಟು ಅದು ಸಿಪ್ಪೆ ತೆಗಿಬೇಕು. ಮೇಲ್ಗಡೆ ಇರುವ ಗ್ರೀನ್ ಕಲರ್ ಸಿಪ್ಪೆ ಇರುತ್ತಲ್ಲ, ಅದನ್ನು ಕಂಪ್ಲೀಟಾಗಿ ತೆಗಿಬೇಕು. ಆಮೇಲೆ ಒಳಗಡೆ ಒಂಥರ ಪಲ್ಪ್ ಇರುತ್ತೆ, ಅಂದರೆ ಅದು ನಾವು ಆರೆಂಜ್ ಎಲ್ಲ ಇರುತ್ತಲ್ಲ, ಆರೆಂಜ್ ಪಲ್ಪ್ ಎಲ್ಲ ಇರುತ್ತಲ್ಲ, ಆ ಥರ ಇರುತ್ತೆ. ಸ್ವಲ್ಪ ಗಟ್ಟಿಯಾಗಿರುತ್ತೆ ಮಾತ್ರ. ಅದನ್ನೆಲ್ಲ ನೀಟಾಗಿ ಕುಯ್ದು ಕ್ಲೀನ್ ಮಾಡ್ಕೋಬೇಕು. ಅದನ್ನೆಲ್ಲ ತಿಂದರೆ ಕಹಿ ಬಂದುಬಿಡುತ್ತೆ. ಸಿಪ್ಪೆ ಕೂಡ ಹಾಗೇನೆ, ಸ್ವಲ್ಪ ಎಲ್ಲಾದರೂ ಗ್ರೀನ್ ಕಲರ್ ಬಿಟ್ಬಿಟ್ರೆ ಅದು ಕಹಿ ಬಂದುಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಮಧ್ಯದಲ್ಲಿರುವಂತಹ ಒಂದು ಹಣ್ಣನ್ನ ತಿನ್ನುವಂಥದ್ದು ಚೆನ್ನಾಗಿರುತ್ತೆ. ದೇವಾಂಶಿಗೆ ಸೈಕಲ್ ನೋಡಿಬಿಟ್ಟು, ಚಿನ್ನುನ ಸೈಕಲ್ ನೋಡಿಬಿಟ್ಟು ತುಂಬಾ ಖುಷಿಯಾಗಿತ್ತು. ಅವನಿಗೂ ಅಲ್ಲಿ ಬೆಂಗಳೂರಲ್ಲಿ ಸೈಕಲ್ ಇದೆ ಅಲ್ವಾ, ಹಾಗಾಗಿ ಇಲ್ಲಿ ಕೂಡ ಸೈಕಲ್ ಇದೆ. ಸ್ವಲ್ಪ ದೊಡ್ಡದು ಅಲ್ಲ ಇದು, ಅವನಿಗೇನೋ ಒಂಥರ ಖುಷಿ, ನನಗೆ ಕೊಡು ನನಗೆ ಕೊಡು ಅಂತ ಹೇಳಿ ಜತ್ತು ಹಿಂದೆ ಓಡ್ತಾನೆ ಇದ್ದಾನೆ. ಚಿಂಟುದು ಬೇರೆ, ಅವನು ಅವನ ಸೈಕಲಿಗೆ ಏನೋ ಒಂದು ಕೋಲು ಸಿಕ್ಕಿಸಿಕೊಂಡು ಹಾಗೆ ಓಡ್ತಾ ಇದ್ದಾನೆ ಅವನು, ಆ ಕಡೆ ಈ ಕಡೆ ಎಲ್ಲ ಆಟ ಆಡೋದು. ಅಂತೂ ಇಂತೂ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ತಾ ಇದ್ದಾರೆ, ಮತ್ತು ನಾವು ಸ್ವಲ್ಪ ಒಳಗಡೆ ಎಲ್ಲ ಬ್ಯುಸಿ ಆಗಿಬಿಟ್ವಿ. ಅಕ್ಕ ಹಬ್ಬ ಅಲ್ವಾ, ನಾವು ಚಕ್ಕುಲಿ ಮಾಡೋಣ ಅಂತ ಹೇಳಿಬಿಟ್ಟು ಅವರು, ಅಂದರೆ ನನಗೇನು ಗೊತ್ತಿರಲಿಲ್ಲ ಅದು, ಅವರೇ ಪ್ಲ್ಯಾನ್ ಮಾಡಿಕೊಂಡು ಅವರೇ ರೆಡಿ ಮಾಡಿಬಿಟ್ಟು ಎಲ್ಲ ಅವರೇ ತಯಾರಿ ಮಾಡ್ಕೊಂಬಿಟ್ಟಿದ್ರು. ಬಟ್ ನಾನು ಹೆಲ್ಪಿಗೆ ಅಂತ ಹೇಳಿ ಬಂದೆ ಇಲ್ಲಿ. ನನಗೆ ಈ ದೊಡ್ಡ ದೊಡ್ಡ ಕೆಲಸಕ್ಕೆಲ್ಲ ಕೈ ಹಾಕೋಕ್ಕೆ ಭಯ, ಯಾಕೆಂದರೆ ಚಿಂಟುನ ಕಟ್ಕೊಂಡು ಏನು ಕೂಡ ಮಾಡೋಕ್ಕಾಗಲ್ಲ. ನಾನೇ ಒಂದು ಎಣಿಸಿದ್ರೆ ಅದು ಇನ್ನೊಂದು ಥರ ಆಗಿಬಿಡುತ್ತೆ. ಹಾಗೆ ಇಲ್ಲಿ ನೋಡಿ ಚಕ್ಕುಲಿ ಮಾಡ್ತಾ ಇದ್ದೀವಿ, ಅವರು ಅಕ್ಕನೇ ಎಲ್ಲ ರೆಡಿ ಮಾಡಿರೋದು. ನಾನು ಜಸ್ಟ್ ಕಾಯಿಸ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀನಿ ಅಷ್ಟೇ. ನಮ್ಮ ಮನೇಲಿ ಅಚ್ಚಿ ಇದೆ, ಅದನ್ನು ಸೇಮಿಗೆ ಅಚ್ಚಿ ಇದೆ, ಅದರಲ್ಲಿ ಮಾಡಬಹುದು, ಟ್ರೈ ಮಾಡಬಹುದು. ಬಟ್ ಇದು ಮೇಲ್ಗಡೆ ಅಕ್ಕನವರ ಮನೆಯಲ್ಲಿತ್ತು, ಹಾಗೆ ಅಲ್ಲಿಂದ ತಂದು ರೆಡಿ ಮಾಡ್ತಾ ಇರುವಂಥದ್ದು. ಇವಾಗ ಸ್ಟಾರ್ಟಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಷ್ಟೇ. ಇನ್ನು ಅಷ್ಟೊತ್ತಿಗಾಗಲೇ ಒಬ್ಬೊಬ್ಬರೇ ಶುರು ಮಾಡಿದ್ರು ಬರೋಕ್ಕೆ, ನಮಗೆ ನಮಗೆ ಅಂತ ಹೇಳ್ಬಿಟ್ಟು. ಹಾಗೆ ಬೆನೀಶಾ ನನಗೆ ತಮಾಷೆ ಮಾಡ್ತಾ ಇದ್ಲು, ನೀವು ಟೇಸ್ಟ್ ನೋಡಿ ನೋಡಿ ಪೂರಾ ಖಾಲಿ ಮಾಡ್ತೀರಂತ ಹೇಳ್ಬಿಟ್ಟು. ಹಾಗೆ ಅದೆಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಕತ್ತಲೆ ಆಯಿತು ಅಂತ ಹೇಳ್ಬಹುದು. ಆಮೇಲೆ ಪ್ರತಿದಿನ ಸಂಜೆ ಆದಮೇಲೆ ಪ್ರತಿದಿನ ಮಳೆ ಇರುತ್ತೆ, ಹಾಗಾಗಿ ಸಂಜೆ ನಂತರ ಎಲ್ಲೂ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಹಾಗಾಗಿ ನಾನು ಸಂಜೆ ತನಕ ಎಷ್ಟಾಗುತ್ತೋ ಅಷ್ಟು ಮಾತ್ರ ವೀಡಿಯೋಸ್ ಮಾಡ್ಕೊಳ್ತೀನಿ, ಜಾಸ್ತಿ ಏನು ಮಾಡ್ಕೊಳ್ಳೋಕೆ ಹೋಗಲ್ಲ. ಎಲ್ಲಿ ಸ್ಟಾರ್ಟಿಂಗ್ ಮಾಡಿದ್ರು ನಾನು ಅಲ್ಲಿಗೆ ಎಂಡ್ ಮಾಡಬೇಕಾಗುತ್ತೆ. ಹಾಗಾಗಿ ಮತ್ತು ಇಲ್ಲಿ ಜೋಗುಬಾವ ಮತ್ತು ಅತ್ತೆ ಎಲ್ಲ ಅಪರೂಪಕ್ಕೆ ಬಂದಿರೋದಲ್ಲ, ಹಾಗಾಗಿ ಮನೆಯಲ್ಲೇ ಊರು ಕೋಳಿ ಇತ್ತು, ಅದನ್ನು ಸಾಂಬಾರು ಮಾಡಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಕೋಳಿನೆಲ್ಲ ಕೊಂದು ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಹಾಗೆಯೇ ನೋಡಿ ಇಲ್ಲಿ ಮಾವ ಅವರದ್ದೇ ಏನೋ ಒಂದು, ನಾನು ಆವಾಗಲೇ ಹೇಳ್ದಾಗೆ ಬಲೀಂದ್ರ ಮರಕ್ಕೆ ಬೇಕಾಗಿರುವಂತಹ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಒಳಗಡೆ ಬಂದರೆ ಅಕ್ಕ ಮತ್ತು ಅತ್ತೆ ಜೊತೆಗೆ ಮಕ್ಕಳು ಚಿಕನ್ ಸಾಂಬಾರಿಗೆ ಏನು ಬೇಕೋ ಆ ತಯಾರಿಯನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನಾನು ಮತ್ತೆ ಜಾಸ್ತಿ ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದೆ ಸಿಗ್ತೀನಿ. Thank you, bye.